Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಬೆಳಗಿನ ಬ್ರೇಕ್ಫಾಸ್ಟ್ ಇವತ್ತು ಎ ಬಿ ಸಿ ಜ್ಯೂಸ್ ಜೊತೆಗೆ ಅವಲಕ್ಕಿ, ಅಂದರೆ ಸ್ವಲ್ಪ ಅವಲಕ್ಕಿ, ಒಂದು ದೊಡ್ಡ ಗ್ಲಾಸಲ್ಲಿ ಜ್ಯೂಸ್. ಇದು ನಾನು ನಮ್ಮ ಮನೆಯವರು ಇಬ್ಬರೂ ಕುಡಿತೀವಿ. ಇದರಲ್ಲಿ ಸ್ವಲ್ಪ ಶುಂಠಿ, ಒಂಚೂರು ಪುದೀನ ಕೂಡ ಆ್ಯಡ್ ಮಾಡಿದ್ದೀನಿ. Apple, carrot, beetroot, A B C ಈ ಮೂರೂ ಸೇರಿಸ್ಕೊಂಡು ಸಖತ್ತು ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ನಿಶಕ್ತಿ, ನನಗೆ ಎನರ್ಜಿನೇ ಇಲ್ಲ ಅನ್ನೋರು ಇರ್ತೀರಲ್ಲ, ಇದನ್ನು ಅಟ್ಲೀಸ್ಟ್ ವಾರಕ್ಕೆ ಒಂದು ದಿನನಾದರೂ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ಹೆಲ್ದಿ ಕೂಡ, ಟೇಸ್ಟಿ ಕೂಡ, ಸಖತ್ತಾಗಿರುತ್ತೆ. ಈ ಜ್ಯೂಸ್ ಜೊತೆಗೆ ನನ್ನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಕಂಪ್ಲೀಟ್ vlog ಆರೋಗ್ಯಕರವಾಗಿರುತ್ತೆ. ಹಾಗೆ ಕಂಪ್ಲೀಟ್ vlog ನೋಡಿದ್ರೆ ನಿಮಗೂ ಒಂದು ಮಾಹಿತಿ ಸಿಗುತ್ತೆ, ನಾ ಏನು ಹೇಳೋಕೆ ಹೊರಟಿದ್ದೀನಿ ಅಂತ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವೆಲ್ಲರೂ ಸುಹಾಸಿನಿಯವರ ಹೊಲಕ್ಕೆ ಹೋಗೋಣ. ಇದು ಭತ್ತ. ಪ್ರತಿಯೊಂದು ಬೆಳೆಯನ್ನು ಸಾವಯವ ಕೃಷಿಯನ್ನಾಗಿ ಮಾರ್ಪಡಿಸಿದ್ದಾರೆ. ಈ ಮೊದಲು ಈ ಬೆಳೆ ಬೆಳೆಯೋಕ್ಕೆ ಮುಂಚೆ ಅವರು ಮಣ್ಣನ್ನು ಇದಕ್ಕೆ ಸಾವಯವವಾಗಿ ಕನ್ ಮೀನ್ಸ್ ತಯಾರಿ ಮಾಡೋಕ್ಕೆ ಒಂದು ನಾಲ್ಕರಿಂದ ಐದು ವರ್ಷ ಬೇಕಾಗತ್ತೆ. ಆ ಮಣ್ಣು ಕಂಪ್ಲೀಟಾಗಿ ಯಾವುದೇ ಪೆಸ್ಟಿಸೈಡ್ಸ್, ಕೆಮಿಕಲ್ಸ್ ಇಲ್ಲದೆ ಆಗ ಆದಮೇಲೆ ಅವರು ಬೆಳೆಯನ್ನು ಬೆಳೆಯೋಕ್ಕೆ ಶುರು ಮಾಡಬೇಕು. ಇದು ಗೋ ಅಮ್ ಹೇಳಿದೆ ಮರ್ತೋಯ್ತು ನನಗೆ, ಜೀವಾಮೃತ ಒಂದು, ಗೋವಾಮೃತ ಒಂದು. ಈ ಮಿಶ್ರಣನ ಯಾವುದೇ ಪೆಸ್ಟಿಸೈಡ್ಸ್ ಅಥವಾ ಇನ್ಸೆಕ್ಟಿಸೈಡ್ಸ್ ಅಥವಾ ಯಾವುದೇ ಫರ್ಟಿಲೈಸರ್ ಬಳಸದೆ ಇದನ್ನು ಭೂಮಿಗೆ ಕೊಟ್ಟಾಗ ಆ ಬ ಬೆಳೆಯುವಂಥ ಬೆಳೆ ಕಂಪ್ಲೀಟಾಗಿ ಕೆಮಿಕಲ್ ಫ್ರೀ ಆಗುತ್ತೆ, organic ಆಗುತ್ತೆ. ಆ ಬೆಳೆಯ ತಳಿಯನ್ನು ಕೂಡ organic ತಳಿಯನ್ನೇ ಹುಡುಕಿ ತರಬೇಕು ಅನ್ನೋದು ಇನ್ನೂ ಹೆಚ್ಚಿನ ಮಾಹಿತಿ.
ಈಗ ತಿಳ್ಕೊಂಡ್ರ, ಭೂಮಿ ಫಲವತ್ತಾಗಿರಬೇಕು, ಸಾವಯವ ಆಗಿರಬೇಕು. ಆ ನಂತರ ಅದರಲ್ಲಿ ಬೆಳೆಯುವಂಥ ಬೆಳೆಗೆ ಯಾವುದೇ ಕೀಟನಾಶಕ, ರಾಸಾಯನಿಕ ಗೊಬ್ಬರ ಬೆರೆಸದೆ ನಾವು ಬೆಳೆದಾಗ ಮಾತ್ರ ಅದನ್ನು organic ಅಂತ ಹೇಳ್ಬೋದೇ ಹೊರತು ಸುಮ್ಮನೆ ನಾವೇನು ಫರ್ಟಿಲೈಸರ್ ಹಾಕಿಲ್ಲ ಅಂತ ಕೊಡೋದನ್ನು ನಾವು organic ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇದಿಷ್ಟು ಸುಹಾಸಿನಿಯವರ ಹೊಲ. ಅಲ್ಲಿ ನೀವು ನೋಡ್ತಾ ಇದ್ದೀರ ಚಿಕ್ಕ ಒಂದು ಕೆರೆ ಇದೆ, ಅಲ್ಲಿನ ನೀರನ್ನು ಅವರು ಅವರ ಹೊಲಕ್ಕೆ ಹಾಯಿಸ್ಕೊಳ್ತಾ ಇದ್ದಾರೆ. ಏನಂದರೆ ಮನು ರೈತನಿಗೆ ನೀರಿನ ಸೋರ್ಸ್ ಚೆನ್ನಾಗಿತ್ತು ಅಂದರೆ ಖುಷಿಯಾಗಿ ಇರ್ತಾನೆ ವರ್ಷ ಪೂರ್ತಿ, ಯಾವುದೇ ಟೆನ್ಷನ್ ಇರಲ್ಲ. ಇಲ್ಲಾಂದರೆ ಭೂಮಿಯಲ್ಲಿ ಅಂತರ್ಜಲ ಬ ಬಾಡ್ ಬತ್ತಿ ಹೋಯಿತು, ನೀರಿಲ್ಲ, ಈ ಥರ ತುಂಬ ಪಶ್ಚಾತ್ತಾಪ ಪಡುವಂಥ ರೈತರೇ ತುಂಬ ಜನ ಸಿಗ್ತಾರೆ ನಮಗೆ. ಈ ಥರ ಸೋರ್ಸ್ ವಾಟರ್ ಬಾಡಿ ನಮಗೆ ಹತ್ತಿರದಲ್ಲಿತ್ತು ಅಂದರೆ ಇನ್ನೂ ಚೆನ್ನಾಗಿ ಬೆಳೆಯನ್ನು ಬೆಳಿಬೋದು. ಇದನ್ನೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಪ್ರೂಫ್, ನಾವು ನಿಮಗೆ ಕೊಡುವಂಥ ಏನು ಹೇಳ್ತೀರ ವಸ್ತುಗಳು ಎಷ್ಟು ಸತ್ಯವಾದದ್ದು, ಎಷ್ಟರ ಮಟ್ಟಿಗೆ ಅದು ಆರೋಗ್ಯಕರವಾಗಿದ್ದು ಅಂತ ನಿಮಗೆ ಗೊತ್ತಾಗಲಿ ಅಂತ. ಇದು ಕಡಲೆ. ನಾವು ಕಡಲೆ ಗಿಡನ ತಗೊಂಡು ಕಡಲೆನ ಬಿಡಿಸ್ಕೊಂಡು ತಿಂತೀವಲ್ವ, ಹಸಿರು ಕ ಹಸಿರು ಕಡಲೆ, ಅದೇ ಕಡಲೆ ಇಲ್ಲಿ ಕಡಲೆನ ಬೆಳೆದಿದ್ದಾರೆ. ಆ ಕಡಲೆ ಒಣಗಿಸಿದ ನಂತರ ಅದನ್ನು ಪಾಪಪ್ ಅಂದರೆ ಹುರಿದಾಗ ಹುರಿಗಡಲೆ ಆಗುತ್ತೆ, ದುಂಡುಗಡಲೆ ಆಗುತ್ತೆ, ಕಡಲೆ ಬೇಳೆ ಆಗುತ್ತೆ, ಕಡಲೆ ಕಾಳು ಆಗುತ್ತೆ. ಆನಂತರ ಅದರಿಂದ ಕಡಲೆ ಹಿಟ್ಟನ್ನು ಮಾಡಿ ಬೋಂಡ ಬಜ್ಜಿನೂ ಮಾಡ್ಕೋತೀವಿ. ಇದು ಬಿಜಾಪುರ ಜೋಳ, ಗೊಂಜೋಳ ಅಂತಲೂ ಕರಿತೀವಿ ನಾವು, ಗೊಂಜೋಳ ಹಾಂ ಗೊಂಜೋಳ. ಈ ಜೋಳನ ನಾವು ಹಿಟ್ಟಾಕ್ಸಿ ರೊಟ್ಟಿ ಮಾಡ್ತೀವಲ್ವ, ಆ ಜೋಳ. ಇದೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಏನೆಲ್ಲ ಬೆಳೆಯನ್ನು ಸುಹಾಸಿನಿಯವರು ಬೆಳೀತಾ ಇದ್ದಾರೆ, ಎಷ್ಟು ಶ್ರಮ ಇದೆ. ಯಾಕಂದರೆ ಒಂದು ಸಲ ರೋಗ ಬಿದ್ದರೆ ಇಡೀ ಹೊಲಕ್ಕೆ ಹೊಲನೇ ನಾಶವಾಗಿ ಹೋಗುತ್ತೆ, ಬೆಳೆ ಆ ವರ್ಷದ ಕೈ ಕೊಟ್ಟಂಗೆ. ಇದೇನೂ ಆಗದೆ ಯಾವುದೇ ರಾಸಾಯನಿಕ ಬಳಸದೆ ಕಾಪಾಡ್ಕೊಳ್ಳೋದಿದೆಯಲ್ಲ, ಅದು ಒಂದು ತಪಸ್ ಮಾಡ್ದಂಗೆ ನಿಜವಾಗ್ಲೂ. ಈ ಸಾಹಸಕ್ಕೆ ಅವರು ಕೈ ಹಾಕಿದ್ದಾರೆ. ಇದಕ್ಕೆ ಮುಂಚೆ ಸಾವಯವ ಇನ್ನೂ ಆಗಿದ್ದಿಲ್ಲ ಭೂಮಿ ಅಂಥೇಳಿ ಈಗ ಒಂದು ವರ್ಷದ ಕೆಳಗೆ ಸುಹಾಸಿನಿ ನಮಗೇನು ಕೊಡ್ತಾ ಇರಲಿಲ್ಲ, ಈಗ ಕಂಪ್ಲೀಟಾಗಿ ಸರ್ಟಿಫೈಡ್ ಆಗಿದೆ, ಸಾವಯವ ಆಗಿದೆ ಅಂಥೇಳಿ ನಮಗೆಲ್ಲ ತಲುಪಿಸ್ತಾ ಇದ್ದಾರೆ. ಇಲ್ಲಿ ತೊಗರಿ ನೋಡ್ಬೋದು ನೀವು, ತೊಗರಿ ಕಡ್ಡಿಗಳನ್ನ ಇಟ್ಟಿದ್ದಾರೆ, ಇನ್ನೂ ತೊಗರಿ ಬಡಿಯೋದಿದೆ ಅಂತ ಹೇಳ್ತಾಯಿದ್ರು. ಏನಂದರೆ ನಮಗೆ ಒಂದೇ ಖುಷಿ, ನಾವು ಏನು ನೆನ್ಸ್ಕೋತೀವೋ ಅದೆಲ್ಲ ನಮ್ಮಲ್ಲಿ ಸಾವಯವ ಸಿಗುತ್ತೆ ಅನ್ನೋದು. ನೀವು ಹೇಳ್ಬೋದು ಎಷ್ಟು ಕಾಸ್ಟ್ಲಿ ಇದೆ, ಅದಕ್ಕೆ ಇದಕ್ಕೆ ತುಂಬ ರೇಟ್ ಡಿಫ್ರೆನ್ಸ್ ಅಂತ. ನೋಡಿ, ಇಳುವರಿ ಕಡಿಮೆ, ಸಾವಯವ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಿದ ತಕ್ಷಣ ಡಬಲ್ ಇಳುವರಿ ಬರುತ್ತೆ. ಗೊಬ್ಬರನೇ ಹಾಕದೆ ಬರೀ ಸಾವಯವ ಗೊಬ್ಬರನ ಹಾಕಿ ಈ ಜೀವಾಮೃತ ಹಾಕಿದಾಗ ಈ ಥರ ಆಗುತ್ತೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ Gayathri, welcome to my channel Gayu's Glitz. ನಂಗೊಂದು ಕಮೆಂಟ್ ಬಂದಿತ್ತು, ದಯವಿಟ್ಟು ಒಂದು ಮೈಕ್ ಯೂಸ್ ಮಾಡಿ ಅಂತ. ನಾನು ರೋಡ್ ಮೈಕ್ ತಗೊಂಡು ಒಂದೂವರೆ ವರ್ಷ ಆಗಿದೆ, ಮೂವತ್ತೈದು ನಲ್ವತ್ತು ಸಾವಿರ ಕೊಟ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಬಟ್ ಅದನ್ನ ಯೂಸ್ ಮಾಡಿ ಒಂದ್ಸಲ ಏನಾಗಿತ್ತು ಅಂದ್ರೆ, ಪೂರ್ತಿ ಒಂದು ಒಳ್ಳೆ ಇಂಟರ್ವ್ಯೂ ಪೂರ್ತಿ ಹಮ್ಮಿಂಗ್ ಸೌಂಡ್ ಬಂದಿತ್ತು, ಅದು ಪೂರ್ತಿ ವಾಯ್ಸೇ ಬಂದಿರಲಿಲ್ಲ. ಭಯ ಆಗೋಯ್ತು, ಏನಪ್ಪಾ ಇಷ್ಟೆಲ್ಲ ಕಷ್ಟಪಟ್ಟು ರೆಕಾರ್ಡಿಂಗ್ ಮಾಡಿ ವಾಯ್ಸೇ ಬಂದಿಲ್ವಲ್ಲ ಅಂತ ಹೇಳಿ. ನೋಡಿ, ತುಂಬಾ ದಿನ ಆಗಿತ್ತು, ಮಿಸ್ ಆಗಿದ್ದ ಅಲ್ವಾ. ಆ ಜಾನಕಿರಾಮ ಮಲಗಿದಾನೆ. ಇವನ್ ಇವಾಗ ಸಿಸಿ ಕಡೆ ಬಾ, ಇಲ್ಲಿ ಬಾಮ್ಮ. ನಾನು ಯಾಕೆ ಕುತ್ಕೊಂಡೆ ಅಂದ್ರೆ, ನಮ್ಮ ಸುಹಾಸಿನಿಂದ ಒಂದಷ್ಟು ನನಗ್ ಬೇಕಾಗಿರೋದು, ಹಾಗೆ ಸುಹಾಸಿನಿ ಏನ್ ಕಳ್ಸಿದಾಳ ನನಗೆ ಗೊತ್ತಿಲ್ಲ. ಒಂದಷ್ಟು ಇದಿಷ್ಟು ಜಾಗ ಏರಿಯಾನ ವ್ಯಾಕ್ಯೂಮ್ ಮಾಡಿ ಕೂತಿದ್ದೀನಿ. ಕಾರಣ ಎರಡೆರಡು ನಾಯಿ ಮರಿಗಳು ಓಡಾಡತ್ತಲ್ವ, ಹಾಗಾಗಿ ಈಗ ವ್ಯಾಕ್ಯೂಮ್ ಮಾಡಿ ಕೂತಿದ್ದೀನಿ. ಸೀಸು ನೀನ್ ಆ ಕಡೆ ಹೋಗು, ಹೋಗು ಆ ಕಡೆ ಕೂತ್ಕೋ. ಸೊ ಇವಾಗ ನೋಡೋಣ ಏನೆಲ್ಲ ಕಳ್ಸಿದಾಳ ಅವಳು ಅಂತ. ಆ ಮೊದಲನೇದಾಗಿ ನಾನು ಒಂದು ವಿಚಾರ ನಿಮ್ ಜೊತೆ ಹಂಚ್ಕೋಬೇಕಿತ್ತು. ತುಂಬಾ ಜನ ತುಂಬಾ ಜನ ಅಲ್ಲ, ಕೆಲವೊಬ್ರು organic ಯಾಕೆ ತಿನ್ಬೇಕು, organic ತಿನ್ಲೇಬೇಕು ಅಂತ ನೀವು ಹೇಳ್ತಾ ಇರ್ತೀರಾ, ಯಾಕೆ ನಾವೆಲ್ಲ ತಿಂದು ಏನಾಗಿದೆ ಅಂತ ಕೇಳ್ತಾ ಇರ್ತಾರೆ. ಅದು ಯಾವುದೇ ಆಗ್ಲಿ, ಒಂದು ಚಿಕ್ಕ ಸಮಯದಲ್ಲಿ ಏನು ಅಂದ್ರೆ ಸಣ್ಣ ಒಂದು ಸಮಯದಲ್ಲಿ ಯಾವುದು ಗೊತ್ತಾಗಲ್ಲ ನಮಗೆ. ವ್ಯತ್ಯಾಸ ಗೊತ್ತಾಗ್ಬೇಕು ಅಂದ್ರೆ ತುಂಬಾ ಟೈಮ್ ಬೇಕು. ನಮ್ಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾದಾಗ ಏನಕ್ಕಾಯ್ತು ಅಂತ ಗೊತ್ತಿಲ್ಲ, ಗೊತ್ತಾಗಲ್ಲ. ನೀವು ಯೋಚನೆ ಮಾಡಿ, ಮುಂಚೆ ನಾವೆಲ್ಲ ಚಿಕ್ಕೋರಿರುವಾಗ ಕ್ಯಾನ್ಸರ್ ಅಂತೆ, ಇನ್ನ ಮಾರಕ ಕಾಯಿಲೆಗಳು ಮುಂಚೆ ನಮಗ್ ಗೊತ್ತೇ ಇರ್ಲಿಲ್ಲ. ಇವಾಗ ಬಿ ಪಿ ಅಂಡ್ ಅಂದ್ರೆ ಬ್ಲಡ್ ಪ್ರೆಷರ್ ಮತ್ತೆ ಡಯಾಬಿಟೀಸ್ ಅಂಡ್ ಸ್ಟ್ರೋಕ್ ಆಯ್ತು, ಇದೆಲ್ಲ ಕಾಮನ್ ಪ್ರತಿ ಮನೆಯಲ್ಲೂ. ಅದು B P patients, thyroid patients, diabetic patients ತುಂಬಾ ಜನ ಸಿಗ್ತಾರೆ ನಿಮ್ಗೆ. ಇದೆಲ್ಲ ಏನಕ್ಕೆ ಆಗ್ತಾ ಇರೋದು? ನಮ್ಮ fast life and food food habits ಇಂದ. food ಹ್ಯಾಬಿಟ್ಸ್ ತುಂಬಾ ಮುಖ್ಯ. ನಾನು ಓಕೆ ಇದ್ರ ಮುಂದೆ ಕೂತೀನಿ, ಬಟ್ ಸ್ಟಿಲ್ ಹೇಳ್ತೀನಿ ಇವಾಗ. ವಾತ, ಪಿತ್ತ, ಕಫ ಅಂತ ಹೇಳಿ ಆಯುರ್ವೇದದ ಪ್ರಕಾರ ಮೂರು ಒಂದ್ ಒಂದು ದಿನದಲ್ಲಿ ಮೂರು ತರ ನಮ್ಮ ದೇಹದಲ್ಲಿ ವ್ಯತ್ಯಾಸಗಳಾಗತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಕಫ ಅಂತ ಹೇಳ್ತೀವಿ. ಆ ಆರು ಗಂಟೆಯಿಂದ ಎಂಟು ಗಂಟೆ ಸಮಯದಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು. ಆ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡಬೇಕು. ಆ ಟೈಮಲ್ಲಿ ಬಿಸಿ ಬಿಸಿ ಆಹಾರನ ನಾವು ಸೇವಿಸಿದ್ರೆ ಆ ಡೈಜೆಷನ್ ಆಗತ್ತೆ. ಕೋಲ್ಡ್ ಜ್ಯೂಸ್ ಕುಡಿಯೋದು ಅಥವಾ ಇನ್ನೇನೋ ತಂಗಳದ್ದು ತಿನ್ನೋದು ಅದೆಲ್ಲ ಮಾಡೋದಕ್ಕಿಂತ ಆ ಸಮಯದಲ್ಲಿ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ತಿನ್ಬೇಕು. ಇನ್ನ ಮಧ್ಯಾಹ್ನ ಅಗೇನ್ ವಾತ, ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆವರೆಗೂ ವಾತ. ಓಕೆ, ಅದಕ್ಕೆ ಹೇಳೋದು ಆ ಸಮಯದಲ್ಲಿ ನಾವು ಊಟ ಮಾಡಬೇಕು ಅಂತ. ಹಿಂಗ್ ಲಾಜಿಕ್ ಹೆಂಗಿರುತ್ತೆ ನೋಡಿ. ಅದೇ ತರ ಸಂಜೆ ಹೋದ್ರೆ ಅಗೇನ್ ಕಫ, ಸಂಜೆ ಆರರಿಂದ ಎಂಟರವರೆಗೂ ಆ ಸಮಯದಲ್ಲಿ ಊಟ ಮಾಡಬೇಕು. ಸೊ ಮಧ್ಯಾಹ್ನ ಟೈಮ್ ನಾವು ಕೋಲ್ಡ್ ಅಂದ್ರೆ ತಣ್ಣಗಿರೋದನ್ನ ತಿನ್ಬೋದು, ಮೊಸರು ತಿನ್ಬೋದು, ಬಟ್ ರಾತ್ರಿ ತಿನ್ಬಾರ್ದು. ಆ ಕಫ ಆ ಟೈಮಲ್ಲಿ ನಾವು ರಾತ್ರಿ ಮೊಸರು ತಿನ್ಬಾರ್ದು, ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಅಥವಾ ಶೀತ, ಕಫ ಈ ತರ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ಇದೆಲ್ಲ ಆಯುರ್ವೇದದ ಆಯುರ್ವೇದದ ಪ್ರಕಾರನೇ ನಾವು ಹೋದ್ರೂ ಕೂಡ ನಮ್ಮ ಪೂರ್ವಜರು ಏನಕ್ಕೆ ನಮ್ಗೆ ಈ ಸಮಯದಲ್ಲಿ ಊಟ ತಿಂಡಿ ಕೊಡ್ತಾ ಇದ್ರು, ಅಥವಾ ಯಾಕೆ ಅವ್ರು ಅಷ್ಟು ಬೇಗ ಊಟ ಮಾಡಿ ಬೇಗ ಮಲ್ಕೊಳ್ತಾ ಇದ್ರು, ಇದಕ್ಕೆಲ್ಲದಕ್ಕೂ ಸೈಂಟಿಫಿಕಲಿ ಕಾರಣ ಇದೆ. ಹತ್ತು ಗಂಟೆ ಮೇಲೆ ನಾವು ಮಲಗಬೇಕು ಅಂದಾಗ ಡಿಸ್ಟ್ರಾಕ್ಟೆಡ್ ಸ್ಲೀಪೇ, ಅಂದ್ರೆ ಒಳ್ಳೆ ನಿದ್ರೆ ಬರಲ್ಲ ನಮ್ಗೆ. ಹತ್ತು ಗಂಟೆ ಕರೆಕ್ಟಾಗಿ ಮಲ್ಗೋರು, ಅದ್ರ ಒಳಗಡೆ ಮಲ್ಗೋರ್ಗೆ ಸಮ್ ಒಂದು ತೃಪ್ತಿಯಾಗಿ ಮಲಗಿ ಬೆಳಗ್ಗೆ ಫ್ರೆಶ್ ಆಗಿ ಎದ್ದೇಳ್ತಾರೆ. ಸೂರ್ಯ ಹುಟ್ಟಕ್ ಮುಂಚೆ ಬೆಳಗ್ಗೆ ಎದ್ದೇಳ್ಬೇಕು ಅಂತ. ಇದೆಲ್ಲದಕ್ಕೂ ಒಂದು ಸೈಂಟಿಫಿಕ್ ರೀಸನ್ಸ್ ಇರುತ್ತೆ. ಬಟ್ ನಾವೇನ್ ಮಾಡ್ತೀವಿ, ಆ ವಿತಂಡವಾದ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳೋದು. ಏನಕ್ಕೆ ಅಂದ್ರೆ ನಮ್ಗೆ ನಾವ್ ಅದನ್ನ ಫಾಲೋ ಮಾಡ್ತಿರಲ್ಲ, ಅದಕ್ಕೆ ಪ್ರಶ್ನೆ ಕೇಳಿ ಬಾಯಿ ಮುಚ್ಚಿಸ್ಬಿಡೋದು ಅಂತ. ಹಾಗೆ ಇನ್ನೊಂದು ವಿಚಾರ ನಾ ಹೇಳ್ತೀನಿ, ಎಷ್ಟೋ ಜನಕ್ಕೆ ನಾನ್ ಹೇಳೋ ಕೆಲವೊಂದು ವಿಚಾರಗಳು ಬೇಕಾಗಿರಲ್ಲ, ಸ್ಕಿಪ್ ಮಾಡ್ಬಿಡಿ. ನಿಮಗೆ ಏನ್ ಬೇಡ ಸ್ಕಿಪ್ ಮಾಡಿ ನೋಡಿ. ಆದ್ರೆ ಅರ್ಥನೇ ಇಲ್ದಿರೋಂಥ ಕಮೆಂಟ್ ಹಾಕಿರ್ತೀರಾ, ಅದಕ್ಕೆ ಏನ್ ಉತ್ತರ ಕೊಡ್ಬೇಕು ಅಂತಲೂ ನನಗೆ ಗೊತ್ತಾಗಲ್ಲ. ಹ್ಮ್ ಕೆಲವೊಂದ್ಸಲ ಬೇಜಾರಾಗಿ ತೆಗೆದು ಬಿಡ್ತೀನಿ ಕಮೆಂಟ್ಸ್ನ, ಈ ತರ ಆಗತ್ತೆ. ಅದಕ್ಕಿಂತ ಯಾರಿಗ ಅವಶ್ಯಕತೆ ಇದೋ ಅವ್ರು ನೋಡಿ, ಅವ್ರು ಬಳಸ್ಕೊಳ್ಳಿ. ಸೊ organic ಬಗ್ಗೆ ಹೇಳ್ತಾ ಇದ್ದೆ, ಸಾರಿ. ನಮ್ಮ ದೇಹ, ಆ ನೀವು ಈಗ ಇವತ್ತಿಂದ ನೀವು organic ತಿನ್ನಕ್ಕೆ ಶುರು ಮಾಡಿದ್ರು ಆ ದೇಹದಲ್ಲಿ ಆರೋಗ್ಯಕರ ಬದಲಾವಣೆಗಳಾಗಕ್ಕೆ ಕೂಡ ಸ್ವಲ್ಪ ಸಮಯ ತಗೊಳುತ್ತೆ. ನೀ ನಮ್ಮ ದೇಹ ಒಳ್ಳೇದಕ್ಕೆ ಒಗ್ಗಿಕೊಳ್ಳೋಕೆ ಸ್ವಲ್ಪ ಸಮಯ ತಗೊಳುತ್ತೆ. ನೀವು ಆ ಸಮಯನ ಕೊಡ್ಬೇಕಾಗತ್ತೆ. ಸಮಯ ಕೊಡೋಕ್ ಮುಂಚೆನೆ ಏನು ಉಪಯೋಗ ಇಲ್ಲ ಅಂತ ಜಡ್ಜ್ ಮಾಡೋದಕ್ಕಿಂತ ಸಮಯ ಕೊಟ್ಟು ನೋಡಿ, ನಿಮ್ಗೆ ಆಗೋ ಬದಲಾವಣೆನ ನೋಡಿ. ಇವತ್ತೇ ನಾನು ಎಜುಕೇಶನ್ ವಿಡಿಯೋ ಮಾಡಿದ್ದೆ ಬೆಳಗ್ಗೆ, ಬಟ್ ಇದು ಕೊರಿಯರ್ ಬಂತು, ಬಂದ ತಕ್ಷಣ we are L ಬಂತು, ಬಂದ ತಕ್ಷಣ ನಾನು ವಿಡಿಯೋ ಮಾಡ್ಬೇಡ ಅನ್ಕೊಂಡು ಓಪನ್ ಮಾಡಿ, ಯೂಶಲಿ ಓಪನ್ ಮಾಡ್ಕೊಂಡು ಮಾಡ್ತಾ ಇದ್ದೆ, ಬಟ್ ಇಲ್ಲ, ಒಂದ್ಸಲ ನಿಮ್ ಮುಂದೆ ತೋರ್ಸೋದು ನಿಮ್ಗೂ ಗೊತ್ತಾಗತ್ತೆ. ಕೆಲವ್ರು ಹೇಳ್ತೀರಾ ಎಲ್ರಿಗೂ ಅಫೋರ್ಡ್ ಮಾಡಕ್ ಆಗಲ್ಲ ಮೇಡಮ್ organic ಅಂತ ಹೇಳಿ. ನೋಡಿ, ಎಲ್ರು ಬೆಳೆಯಕ್ ಶುರು ಮಾಡೋಣ ಅಂದ್ರೆ ರೈತರು ಏನಿದ್ರ ಎಲ್ರು ಕೆಮಿಕಲ್ ಫಾರ್ಮಿಂಗ್ ಬಿಟ್ಬಿಟ್ಟು ಸಾವಯವ ಕೃಷಿಯನ್ನ ಮಾಡಕ್ ಶುರು ಮಾಡಿ. ಆವಾಗ ಯಾಕೆ ದುಬಾರಿ ಆಗುತ್ತೆ? ಇಲ್ಲ, ಸಾವಯವ ಕೃಷಿ ಎಲ್ರು ಮಾಡಿದ್ರೆ ಅವಾಗ ನಮ್ಗೆ ಅಗ್ಗವಾಗಿ ಸಿಗುತ್ತೆ. ಆದ್ರೆ ಈಗ ಎಲ್ಲೋ ಬೆರಳೆಣಿಕೆಯಷ್ಟು ರೈತರು ಮಾಡ್ತಾ ಇದಾರೆ. ನಾವ್ ಇದನ್ನ ತಗೊಳ್ದೇ ಇದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಡೋರು ಯಾರು? ಇದನ್ನ ತಗೊಳ್ದೇ ಇದ್ರೆ ನಾಳೆ ನಮ್ಮ ಮುಂದಿನ ಪೀಳಿಗೆಗೆ ಆರೋಗ್ಯದ ಗತಿ ಏನು? ಹುಟ್ಟುತ್ತಾ ಇರೋ ಮಕ್ಕಳಿಗೆ ಅಂದ್ರೆ ಒಂದು ವರ್ಷದ ಎರಡು ವರ್ಷದ ಮಗಳು ಮಕ್ಕಳಿಗೆ ಬಿಳಿ ಕೂದಲು ಅಂದ್ರೆ ನೆರೆ ಕೂದಲು, ಇದೆಲ್ಲ ಕಾರಣ ಏನು? ನಮ್ಮ ಆಹಾರ ಪದ್ಧತಿಗಳು, ನಮ್ಮ lifestyle, ನಮ್ಮ ಜೀವನ ಶೈಲಿ ಅಷ್ಟೊಂದು ಮಾರಕವಾಗಿದೆ. ಓಕೆ, organic ಯಾಕೆ ತಿನ್ಬೇಕು ಅನ್ನೋದಕ್ಕೆ ಸಾವಿರ ಕಾರಣ ಕೊಡ್ಬೋದು, ಅದು ಬಿಡಿ. ಬನ್ನಿ ಇವಾಗ ಏನಲ್ಲಿ ಕಳ್ಸಿದ್ರೆ ನೋಡೋಣ. ಮೊದಲನೇದಾಗಿ ಇದು ಖಾರದ ಪುಡಿ. ಮತ್ತೆ ನಮ್ಮ ಉಮಾ, ದಾವಣಗೆರೆ ಉಮಾ ಅವರು ಹೊಸದಾಗಿ ಖಾರದ ಪುಡಿ ಕುಡ್ಸಿದ್ರಂತೆ. ನಿಮಗೆ ಗೊತ್ತು, ನಾನು ಮೊನ್ನೆ ಎರಡು ಕೆಜಿ ಖಾರದ ಪುಡಿ ತಂದಿದ್ದೆ, ಪಾಪ ಮತ್ತೆ ಒಂದ್ ಕೆಜಿ ಕಳ್ಸಿದ್ದಾರೆ. ಆ ನಾನು ಇದಕ್ ಇದ್ ನಾನು ಅವ್ರ ಹತ್ರ ಕೇಳಿರ್ಲಿಲ್ಲ, ಕಳ್ಸಿದ್ದಾರೆ. ಕಳಿಸ್ ಯಾರಾದ್ರೂ ನನಗೆ ಏನಾದ್ರು ಕಳಿಸ್ತಾರೆ ಅಂದ್ರೆ ನೀವ್ ಅನ್ಕೋತೀರಾ ಅದು ಫ್ರೀನಾ ಅಂತ. ಇಲ್ಲ ಇಲ್ಲ, ನಮ್ಮಲ್ಲಿ ಏನು ಕೆಲಸ ಮಾಡಿ ಕಷ್ಟಪಟ್ಟು ದುಡಿತಾರೆ ಹೆಣ್ಮಕ್ಳು, ತುಂಬಾನೇ ಶ್ರಮ ಪಡ್ತಾ ಇದ್ದಾರೆ, ಅವರು ಆರ್ಥಿಕವಾಗಿ ಹಿಂದಿದ್ದಾರೆ. ನಾನು ಅವ್ರಿಗೆ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ? ಆಮೇಲೆ ಪೇಡ್ ಪ್ರಮೋಷನ್ ಮಾಡಲ್ಲ ಅಂತ ಹೇಳ್ಕೊಂಡು ಇದೆಲ್ಲ ತರ್ಸ್ಕೊಂಡ್ರೆ ಎಲ್ಲ ಅಲ್ಲಿಗೆ ಬಂತಲ್ವಾ? ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಯಾರ ಹತ್ರನೂ ಕೂಡ ನಾವು ಫ್ರೀಯಾಗಿ ಏನನ್ನು ತರ್ಸ್ಕೊಳ್ಳೋದು ಇಲ್ಲ, ತಗೊಳ್ಳೋದು ಇಲ್ಲ.
ನಾನ್ ನಿಮ್ಗೆ ಹೇಳ್ತೀನಿ ಯಾವಾಗ್ಲೂ, ಸಂಗೀತ ಎರಡ್ ಸೀರೆ ಕಳ್ಸಿದ್ರೆ ಅದ್ರ ಜೊತೆಗೆ ಒಂದ್ ಐದಾರು ಸೀರೆ ಇಟ್ಟು ಕಳ್ಸಿದ್ರೆ ಅಂದ್ರೆ ಮೇಡಮ್ ತೋರಿಸಿ, ಇದು ವೆರೈಟಿ ತುಂಬಾ ಚೆನ್ನಾಗಿದೆ, ನಿಮ್ ಸೀರೆ ತೋರಿಸ್ತಿರಲ್ಲ ಅವಾಗ ಇದನ್ನು ತೋರಿಸಿ ಅಂತ ತೋರಿಸ್ಬಿಟ್ಟು ನನಗೆ ಬೇಡದೇ ಇರೋದನ್ನ ಅವಳಿಗೆ ವಾಪಸ್ ಕಳಿಸ್ತೀನಿ, ಬೇಕಿರೋದನ್ನ ಇಟ್ಕೋತೀನಿ. ಅದನ್ನ ನೋಡಿದಾಗ ತುಂಬಾ ಚೆನ್ನಾಗಿ ಅನಿಸ್ತಂದ್ರೆ ಯಾರಿಗಾದ್ರೂ ಗಿಫ್ಟ್ ಕೊಡಕ್ಕಾದ್ರೂ ಬರುತ್ತೆ ಅಂತ ಇಟ್ಕೋತೀನಿ. ಹಾಗೆ ಪರ್ಸು ಗಿರ್ಸು ಎಲ್ಲ ಎಲ್ಲದನ್ನು ಅದು ಕುಂಕುಮ ಕೊಡಕ್ ಬರುತ್ತೆ, ಅದೇನ್ ತುಂಬಾ ಕಾಸ್ಟ್ಲಿ ಇರಲ್ಲ, ಅದೆಲ್ಲ ತಗೊಳ್ತೀನಿ. ಸೊ ಆ ಈ ತರ ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಕೆಲವರು ನನಗ ಅದು ಹೇಳ್ತೀನಿ, ಆ ಮನಸ್ಥಿತಿಗಳನ್ನು ಬದಲಾಯಿಸಕ್ ಸಾಧ್ಯನೇ ಇಲ್ಲ, ಇರ್ಲಿ. ಉಮಾ ಅವ್ರು ಈಗ ಖಾರದ ಪುಡಿ ಕಳ್ಸಿದಾರೆ, ಫ್ರೆಶ್ ಕುಡ್ಸಿದ ಖಾರದ ಪುಡಿ ಅಂತ. ಯಾರಿಗಾದ್ರೂ ಬೇಕಾಗಿದ್ರೆ ಉಮಾ ಚಿಲ್ಲಿ ಪೌಡರ್ ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಅವ್ರಿಗೆ ಕಾಲ್ ಮಾಡಿ ತರ್ಸ್ಕೋಬಹುದು. ಹಾಗೆ ಸುಹಾಸಿನಿ, ನಮ್ಮ ಸುಹಾಸಿನಿ ಜೋಳ ಜೋಳದ ಹಿಟ್ಟಿಗೆ ಫೇಮಸ್. ಸುಹಾಸಿನಿ ಏನ್ ಕಳ್ಸಿದಾರೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಸುಹಾಸಿನಿ ಮ್ಯಾಗಿ ಕಳ್ಸಿದಾರೆ, ಇದು ಮಿಲೆಟ್ ಮ್ಯಾಗಿ. ಹಾಗೆ ಮಿಲೆಟ್ ಮಿಕ್ಸ್ ಮಾಡಬಾರ್ದು ಅಂತ ಕೆಲವ್ರು ತರ್ಕ, ಏನಾಗಲ್ಲ ಅಂತ ಇನ್ ಕೆಲವ್ರು ಹೇಳ್ತಾರೆ. ಮಿಲೆಟ್ ಮ್ಯಾಗಿ, ಆ ಸಾಮೆದು ನವಣೆದು ಈ ತರ, ಇದು ತುಂಬಾ ತುಂಬಾ ಅಂದ್ರೆ ನಮ್ಮಲ್ಲಿ ತುಂಬಾ ಫೇಮಸ್. ಇವನ್ ಸತ್ಯಸಾತ್ರ ಸಿಗುತ್ತೆ, ಮ್ಯಾಗಿ ಸಿಗುತ್ತೆ. ಸುಹಾಸಿನಿನೂ ಮಾಡಿಸಿದ್ದಾರೆ ಮ್ಯಾಗಿ. ಈ ಮ್ಯಾಗಿ ಆರೋಗ್ಯಕರ, ಧಾರಾಳವಾಗಿ ನೀವು ಮಕ್ಳಿಗೆ ಮಾಡ್ಕೊಡ್ಬೋದು. ಆ ಕಣ್ಣು ಮುಚ್ಕೊಂಡು ನೀವು ಮಾಡ್ಕೊಂಡು ತಿನ್ಬೋದು. ಒಂದ್ ಒಂದ್ ರೀತಿ ಬಾಯಿ ನಮ್ಗೂ ಖುಷಿ ಆಗತ್ತೆ, ಮ್ಯಾಗಿ ತಿಂದ್ವಿ ಅನ್ನೋ ಒಂದು ತೃಪ್ತಿನೂ ಇರುತ್ತೆ, ಹೆಲ್ದಿ ತಿಂದ್ವಿ ಅನ್ನೋ ಒಂದು ಗಿಲ್ಟ್ ಫ್ರೀ ಆಗಿ ಡೈಜೆಷನ್ ಕೂಡ ಆಗತ್ತೆ. ಮೊದಲನೇದಾಗಿ ಮ್ಯಾಗಿ. ಓಕೆ, ಮ್ಯಾಗಿ ಓಕೆ. ಅವಲಕ್ಕಿ ನಾನು ಕೇಳಿರ್ಲಿಲ್ಲ, ತೋರಿಸ್ತೀನಿ. ಅವಲಕ್ಕಿ ಕಳ್ಸಿದಾಳೆ, ಝೂಮ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ.
ಸೊ ಇದು ಮಿಲೆಟ್ ಅವಲಕ್ಕಿ ಅಲ್ಲ, ಜೋಳದ ಅವಲಕ್ಕಿ. <laughs> ಮಿಲೆಟ್ದೆ ಬಟ್ ಜೋಳದ ಅವಲಕ್ಕಿ. ನಾನು ರಾಗಿದು ಅಂದ್ಕೊಂಡೆ ಅಥವಾ ಅಕ್ಕಿದು ಅಂದ್ಕೊಂಡೆ, ಇದು ಜೋಳದ ಅವ.
ಸಾಧ್ಯವಾದ್ರೆ ಈಗಲೇ ಮಾಡ್ಕೊಂಡು ತಿಂತೀನಿ. ಓಕೆ, ನಾನು ಅವಲಕ್ಕಿ ಮಾಡ್ಕೋಬೇಕಂತಾನೆ ಭಾಳ ಅನ್ಕೊಳ್ತಾ ಇದ್ದೆ ಅವಾಗ್ಲಿಂದನು. ಹಾಗೆ ಓಕೆ, ಫ್ಲೇಕ್ಸ್, ಇದು ಮಿಲೆಟ್ ಫ್ಲೇಕ್ಸ್. ಇದನ್ನು ಕೂಡ ನಾವು ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಅವಲಕ್ಕಿನ ಹೇಗೆ ಕಲ್ಸ್ಕೊಂಡು ತಿಂತೀವೋ ಆ ಥರ ತಿನ್ನೋದಿದು. ಇದಕ್ಕೂ ನಾವೇನು ನೀರಲ್ಲಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಸಕ್ಕತ್ತಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಚಾಟ್ ತಿಂದ್ವಿ ಅನ್ನೋ ಒಂದು ಖುಷಿನೂ ಇರುತ್ತೆ, ಸಕ್ಕತ್ತಾಗಿರುತ್ತೆ. ಹಾಗೆ ಕಾಳುಗಳು ಬೆಳೆದಿದೀವಿ organic, complete certified hundred percent organic ಬೆಳೆದಿದ್ದಾರೆ. ಹಾಗೆ ನಾನು ಸುಹಾಸಿನಿಗೆ ಬೈದೆ, ಯಾಕಂದ್ರೆ ಜೀವಾಮೃತ ಮಾಡ್ತಾರಂತೆ ಅವರು ಹೊಲದಲ್ಲಿ. ಹಾಗೆ ಅವರು ಸಾವಯವ ಏನ್ ಬೆಳಿತಾರಲ್ಲ, ನಾನಂದೆ ವಿಡಿಯೋ ಮಾಡಿ ಕಳ್ಸಮ್ಮ, ಎಷ್ಟು ಜನಕ್ಕೆ ಅದು ಅನುಕೂಲ ಆಗುತ್ತೆ, ಒಂದು ಇನ್ಸ್ಪಿರೇಷನ್, ಇನ್ನೊಂದು ನಮ್ಮೆಲ್ರಿಗೂ ಎಂತ ಒಳ್ಳೆ ಆಹಾರ ತಿಂತಿದೀವಿ ಅನ್ನೋದು ಒಂದು ಖುಷಿ ಸಿಗುತ್ತಲ್ವಾ. ಆ ಸುಹಾಸಿನಿ ಮನೆಯಲ್ಲಿ ಅಗ್ನಿಹೋತ್ರ ಮಾಡ್ತಾಳಲ್ಲ, ಭಸ್ಮನು ಕೂಡ ಕೊಟ್ಟು ಕಳಿಸ್ತಾಳಂತೆ ನೋಡಿ. ಜೀವಾಮೃತದ ಜೊತೆಗೆ ನಮ್ಮ ಅಗ್ನಿಹೋತ್ರದ ಭಸ್ಮನೂ ಸೇರಿ ಬೆಳೀತಾ ಇರುವಂತ ಕಾಳು ಕಡ್ಡಿ ಬೆಳೆಗಳು ಇದು. ನಾವು ಪುಣ್ಯವಂತರು, ಅದಕ್ ಬಿಟ್ರೆ ಏನು. ರಾಜ್ಮಾ, ವಾವ್, ನೋಡಿ, ನನ್ನ ಮಗನ್ಗೆ ನನಗೆ ಫೇವ್ರೆಟ್ ರಾಜ್ಮಾ ಕರಿ. ನೋಡಿ ತೋರಿಸ್ತೀನಿ, ಯಾರಿಗಾದ್ರೂ ಬೇಕಿದ್ರೆ recipe ಕೇಳಿ ರಾಜ್ಮಾ ಕರಿ ಯಾವಾಗಾದ್ರೂ ಮಾಡಿ ತೋರಿಸ್ತೀನಿ. ರಾಜ್ ಕಾಬೂಲಿ ಚನಾ, ಓಕೆ, ಬಿಳಿ ಕಡಲೆಕಾಳು, ರಿಚ್ ಇನ್ ಪ್ರೋಟೀನ್. ನಾವು ವೆಜಿಟೇರಿಯನ್ಸು ಪ್ರೋಟೀನ್ಸ್ನ ಪ್ರೋಟೀನ್ನ ಎಲ್ಲೆಲ್ಲಿ ಹುಡುಕ್ತಾ ಇರ್ತೀವಲ್ವ, ಟೋಫು, ಪನ್ನೀರು ಅಂತ ಹೇಳಿ. ಹುರಿಗಡ್ಲೆ ಏನಿದೆಲ್ಲ ಕಡಲೆ, ಆ ಉಪ್ಪು ಕಡಲೆ ಅಂತ ತಿಂತಿದ್ವಿ ಚಿಕ್ಕ ಚಿಕ್ಕವರಿರುವಾಗ, ನೆನಪಿದ್ಯಾ? ಉಪ್ಪು ಕಡಲೆ ಅಂತ ತಿಂತಾ ಇದ್ವಿ. ಉಪ್ಪು ಕಡಲೆ ರಿಚ್ ಇನ್ ಪ್ರೋಟೀನ್, ನಮಗ್ ಗೊತ್ತೇ ಇರ್ಲಿಲ್ಲ. ನಾನು ಸ್ಕೂಲ್ ಯೂನಿಫಾರ್ಮ್ ಪಾಕೆಟ್ ಅಲ್ಲೆಲ್ಲ ಕಡಲೆ ಹಾಕೊಂಡು ತಿಂತಾ ಇದ್ದೆ. ಬಟ್ ಅವಾಗ ನಮಗೇನ್ ಗೊತ್ತು ಯಾವ್ದಾದ್ರು ಪ್ರೋಟೀನ್ ಇದೆ ಅಂತ. ಬಟ್ ಇವಾಗೆಲ್ಲ ತಿಳ್ಕೊಂಡ್ಮೇಲೆ ಖುಷಿ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ. ಕಾಬೂಲಿ ಚನ ಅಂದ್ರೆ ಬಿಳಿ ಕಡಲೆ ಕಾಳು, ಬಿಳಿ ಕಡಲೆ ಕಾಳು ಝೂಮ್ ಮಾಡಿ ತೋರಿಸ್ತೀನಿ. ಬಿಳಿ ಕಡಲೆ ಕಾಳು ಒಳ್ಳೇದಾಯ್ತು. ಸುಹಾಸಿನಿ ಕಳ್ಸಿದ್ದೆ ಒಳ್ಳೇದಾಯ್ತು. ಕೆಲವೊಂದು ನಾನ್ ಕೇಳಿದ್ದು, ಕೆಲವೊಂದು ಕೇಳದೆ ಇರೋದನ್ನು ಕಳ್ಸಿರೋದು. ಏನಂದ್ರೆ ಇದೆಲ್ಲ ತಗೊಂಡ್ಬಿಡ್ತೀನಿ, ರೇಷನ್ ಅಲ್ವಾ, ಯೂಸ್ ಆಗತ್ತೆ, ನಿಮಗ್ ತೋರ್ಸ್ದಂಗೂ ಆಯ್ತು. organic ಹೆಸರು ಕಾಳು ಡಿಫ್ರೆನ್ಸ್ ತೋರಿಸ್ತೀನಿ ನಿಮಗೆ, ಎಲ್ಲದ್ರದ್ದು ಹತ್ರದಿಂದ ತೋರಿಸ್ತೀನಿ. ದಯವಿಟ್ಟು ಮಕ್ಕಳಿಗೆ ವಿಷ ತಿನ್ನಿಸ್ತಾ ಇದೀವಿ ನಾವು, ಕೆಮಿಕಲ್ದು. ಡಿ ಮಾರ್ಟು, ಆ ಮಾರ್ಟು, ಈ ಮಾರ್ಟು ಅಂತ ಹೋ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಇದೆ, ಏನೋ ತಗೊಂಡ್ರೆ ಏನೋ ಫ್ರೀ ಸಿಗುತ್ತೆ, ಇನ್ನೆಷ್ಟು ಕಡಿಮೆ ಬೆಲೆ ಸಿಗುತ್ತೆ ಅಂತ. ದಯವಿಟ್ಟು ರೇಷನ್ ತರಬೇಡಿ, ದಯವಿಟ್ಟು ಹೇಳ್ತೀನಿ, ರೇಷನ್ ಮಾತ್ರ ತರಬೇಡಿ. ಈ ಥರ ಕಾಳು ಕಡ್ಡಿ ಎಲ್ಲ ಸಿಗುತ್ತೆ, ಇಂಥವ್ರ ಹತ್ರ ತಗೊಳ್ಳಿ. ಆ, ಸುಹಾಸಿನಿ ನೆಕ್ಸ್ಟ್ ಇವೆಂಟಲ್ಲಿ ಬರ್ತಾರೆ, ಈ ಸಲ ಅವ್ರಿಗೆ ಆಗ್ಲಿಲ್ಲ. ಈ ಥರ ಎಲ್ಲ ಕಾಳುಗಳು ಅವ್ರ ಹತ್ರ ಸಿಗುತ್ತೆ. ಅಬ್ಬಬ್ಬಾ, ಮುತ್ತು ಮುತ್ತು ಇದ್ದಂಗಿದೆ ನೋಡಿ, ಹೆಸರು ಕಾಳು ಹೆಂಗಿದೆ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ, ಸಾರಿ. ಪುಣ್ಯವಂತರು ನಾವು ಅಷ್ಟೇ, ಇಷ್ಟೇ ಹೇಳ್ಬೋದು ನಾವು. ನಾನಂತೂ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ, ಇವರೆಲ್ಲ ಪರಿಚಯನೇ ನನ್ನ ಪುಣ್ಯ ಅಂತ ಹೇಳ್ತೀನಿ ನಾನು. ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಇದು ಎಲ್ಲದು ಪ್ರತಿಯೊಂದು ನಮಗ್ ಬೇಕಾಗಿರುವಂಥದ್ದು, ಪ್ರತಿನಿತ್ಯ ಪ್ರತಿಯೊಬ್ರು ಮನೇಲಿ ಬಳಸುವಂತ ವಸ್ತುಗಳಲ್ವಾ ಇವೆಲ್ಲ. ಓಕೆ, ಅಕ್ಕಿ ಕಳ್ಸಿದಾಳೆ, ಒಳ್ಳೇದಾಯ್ತು. ಅಗ್ನಿಹೋತ್ರದ ಅಕ್ಕಿನೂ ಕೂಡ ಖಾಲಿ, ಇನ್ನೊಂದು ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟಿದೆ. ನನಗೆ ಆತಂಕ ಶುರುವಾಗಿತ್ತು, ಆ, ನುಚ್ಚಿಲ್ದಿರೋ ಅಕ್ಕಿ ತಗೋಬೇಕು ನಾನು ಮತ್ತೆ ಅಂತ. ತುಂಬಾ ಜನ ನನಗೆ ಅಡ್ವೈಸ್ ಮಾಡ್ತಾ ಇರ್ತೀರಾ, ಒಪ್ಕೋತೀನಿ. ಎಲ್ಲ ಬದಲಾಯಿಸ್ಕೊಂಡಿದ್ದೀರಾ ಗಾಯತ್ರಿ ಮೇಡಮ್, ಅಕ್ಕಿ ಒಂದು ಬದಲಾಯಿಸ್ರಿ ಅಂತ. ಹ್ಮ್, ಅಂತ ಟೈಮು ಬರ್ಬೋದು. ಇದು ನಾಳೆ ಅನ್ನ ಮಾಡ್ತೀನಿ, ಹೇಗಾಗತ್ತೆ ನೋಡ್ಕೊಂಡು. ಚೆನ್ನಾಗಾದ್ರೆ ನಮ್ಮ ರಮ್ಯಾ ರಾಜು ಕಳ್ಸಿದ್ದು ತುಂಬಾ ಚೆನ್ನಾಗಿತ್ತು, ಅದನ್ನು ಅಕ್ಕಿ. ಇದನ್ನ ತೋರಿಸ್ತೀನಿ. ಪಾಲಿಶ್ ಮಾಡದೇ ಇರೋಂಥ ಅಬ್ಬಾ ಎಷ್ಟು ಸಣ್ಣಕ್ಕಿದೆ ಗೊತ್ತಾ ಅಕ್ಕಿ, ಜೀರಿಗೆ ಜೀರಿಗೆ ತರ ಇದೆ. ಒಂದೊಂದೇ ನೋಡಿ, ಆ, ಮ್ಯಾಗಿ ನೋಡಿ ಮ್ಯಾಗಿ ಮಾಡ್ಕೊಳ್ಳೋಣ ಅನ್ಕೊಂಡೆ, ಆ ಅವಲಕ್ಕಿ ನೋಡಿ ಅವಲಕ್ಕಿ ಮಾಡ್ಕೊಳ್ಳೋಣ ಅನ್ಕೊಂಡೆ. ಓಕೆ, ರಾಗಿ ಫ್ಲೇಕ್ಸು, ರಾಗಿ ಫ್ಲೇಕ್ಸು ಇದನ್ನು ಕೂಡ ಜಸ್ಟ್ ಒಗ್ಗರಣೆ ಹಾಕೊಂಡು ಕಲ್ಸ್ಕೊಂಡು ತಿನ್ಬೋದು.
ಹಸಿರು ಕಡಲೆಕಾಳು ಇದು ನಮ್ಗೆ ರಿಲಯನ್ಸ್ ಮಾರ್ಟ್ ಅಲ್ಲಿ ನಾನು ಮುಂಚೆ ಈಗ ಒಂದು ಹತ್ತು ವರ್ಷದ ಮಾತು ಹೇಳ್ತಾ ಇದ್ದೀನಿ. ಹತ್ತು ವರ್ಷ ಹತ್ತು ವರ್ಷ ಏನು ಒಂದು ನಾಲ್ಕೈದು ವರ್ಷದ ಕೆಳಗಿದೆ ರಿಲಯನ್ಸ್ ಮಾರ್ಟ್ ಅಲ್ಲಿ ಕಂಪಲ್ಸರಿ ನಾವು ಶಾಪಿಂಗ್ ಮಾಡಿದಾಗ ನಾನು ಗ್ರಾಸರಿ ತಗೊಂಡ್ರೆ ತಗೊಳ್ತಾ ಇದ್ದಿದ್ದಂಥದ್ದು ಹಸಿರು ಕಡಲೆಕಾಳು. ತುಂಬಾ ಚೆನ್ನಾಗಿರ್ತಾ ಇತ್ತು. ಅದ್ರ ಪಲ್ಯ ಆಗ್ಲಿ ತುಂಬಾ ರುಚಿಸ್ತಾ ಇತ್ತು. ತೋರಿಸ್ತೀನಿ ನೋಡಿ, ಹಸಿರು ಕಡಲೆ ಕಡಲೆಕಾಳು. ನಾವೇನು ಕಪ್ಪು ಕಡಲೆಕಾಳು ತಿಂತೀವಲ್ಲ ಅದೇ ತರ ಸೇಮ್ ಹಸಿರು ಕಡಲೆ. ಶೇಂಗಾನು ಬೆಳೆದಿದ್ದೀರಾ ಸುಹಾಸಿನಿ? ಸುಹಾಸಿನಿಗೆ ಈಗ ವಿಡಿಯೋ ಮುಗಿದ್ಮೇಲೆ ಫೋನ್ ಮಾಡ್ತೀನಿ, because ನಿಜವಾಗ್ಲೂ ಹೇಳ್ತೀನಿ, ಇಷ್ಟೆಲ್ಲ ಇದ್ದಾಗ ಹೇಳ್ಬೇಕು ಸುಹಾಸಿನಿ, ತುಂಬಾ ಜನರಿಗೆ ಉಪಯೋಗ ಆಗತ್ತೆ. ಆ, ಯಾವಾಗೋ ಸುಮ್ಮನೆ ಇರ್ತೀರಾ, ಬರೀ ಜೋಳ ಜೋಳದಿಟ್ಟು ಅಂತ ಅನ್ಕೋತಾರೆ ಜನ. ನಿಜವಾಗ್ಲೂ ಇದೆಲ್ಲ ತರ್ಸ್ಕೊಳ್ಳಿ, ನಾನು ಹೇಳ್ತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಏನದು ಎಲ್ಲಾ ರೇಷನು ಸೇರಿ ಭಾಳ ಅಂದ್ರೆ ಒಂದು ಐನೂರು ರೂಪಾಯಿ ಜಾಸ್ತಿ ಆಗ್ಬೋದಾ, ಸ್ವಲ್ಪ ಯೋಚನೆ ಮಾಡಿ. organic ಶೇಂಗಾ, ಪ್ರತಿಯೊಂದು organic ಐಟಮ್ಸ್. ನಮ್ ಜಾನಕಿರಾಮ ಇದ್ರೆ ಏನು ಕೆಲಸ ಆಗಲ್ಲ. ಅಬ್ಬಬ್ಬಾ, ಮಡಕೆ ಕಾಳು, ಮಡಕೆ ಕಾಳು ನೋಡಿ ಖುಷಿ ಆಗ್ತಾ ಇಲ್ಲ, ಅದ್ ಇರೋದ್ ನೋಡಿ ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಹಾಗೆ ಸುಹಾಸಿನಿ ಕಳ್ಸಿರೋ ಕವರ್ಗಳು ಸಹಿತ ಬಯೋಡಿಗ್ರೇಡಬಲ್ ಕವರ್ಸ್ ಕಾಣಿಸ್ತಾ ಇದೆ ನಿಮ್ಗೆ. ಇದೆಲ್ಲ ಮಣ್ಣಲ್ಲಿ ಮಣ್ಣಾಗುವಂತ ಕವರ್ಸು, ಪ್ಲಾಸ್ಟಿಕ್ ಅಲ್ಲ. ಇದು ಮಡಕೆ ಕಾಳು, ಇದನ್ನು ಕೂಡ ಮೊಳಕೆ ಕಟ್ಟಿ ನಾವು ಪಲ್ಯ ಮಾಡ್ಕೊಂಡು ತಿಂದ್ರೆ ಸಕ್ಕತ್ತಾಗಿರುತ್ತೆ. ನೋಡಿ ಝೂಮ್ ಮಾಡ್ತೀನಿ ಆಯ್ತಾ, ಬೇಜಾರು ಮಾಡ್ಕೋಬೇಡಿ. ಉದ್ದಿನ ಬೇಳೆ ಸುಹಾಸಿನಿ, ಉದ್ದನ್ನು ಬೆಳೆದಿದ್ದೀರಾ ನೀವು? ಉದ್ದಿನ ಬೇಳೆ ಈ ತಿಂಗಳು ರೇಷನ್ ಕಳ್ಸಿದ್ದೀರಾ ಸುಹಾಸಿನಿ ನೀವು ಕಂಪ್ಲೀಟ್ ಆಗಿ. ನಾನು ಬೇಡ ತಂದಿದ್ದೆ ನಾನು ಎಕ್ಸ್ಟ್ರಾ. ಚೆನ್ನಾಗಿದೆ. ಹಾಗೆ ಜೋಳ ಇದೆ, ತೋರಿಸ್ತೀನಿ. ಜೋಳ, ಜೋಳದ ಹಿಟ್ಟು ಕೆಲವ್ರಿಗೆ ಹಾಕ್ಸಕ್ಕಾಗಲ್ಲ. ಓಕೆ, ಹಾಕ್ಸಕ್ ಆಗದೆ ಇರೋರು ನೀವು ಜೋಳದ ಹಿಟ್ಟನ್ನ ನೀವು ತಗೋಬಹುದು. ಸುಹಾಸಿನಿ ಅಂತ ಜೋಳದ ಹಿಟ್ಟು ಸಿಗುತ್ತೆ. ನಮ್ಮ ವಾವ್, ಕಡಲೆ ಬೇಳೆನೆ ಚಂದ. organic ಕಡಲೆ ಬೇಳೆ ಹೆಂಗಿರುತ್ತೆ ನೋಡಿ, ಒಂಚೂರು ಶೈನಿಂಗ್ ಇರಲ್ಲ. ಶೈನಿಂಗ್ ಇದ್ರೆ ತಕ್ಷಣ ಇಮಿಡಿಯೇಟ್ಲಿ ಅದು ಫೇಕ್ ಅಂತ ಗೊತ್ತಿರ ಗೊತ್ತಾಗ್ಬಿಡ್ಬೇಕು. ಖುಷಿ ಆಗತ್ತೆ ಇದೆಲ್ಲ ತಿನ್ನುವಾಗ, ನಿಜವಾಗ್ಲೂ ಖುಷಿ ಆಗತ್ತೆ. ತೊಗರಿ ಬೇಳೆ ನೋಡಿ, ಪಟ್ಕ ಬೇಳೆ ಅಂತ ನಮ್ಮ ಮನೆಯವ್ರು ಮುಂಚೆ ಶೈನಿಂಗ್ ಇರಬಾರ್ದು ಅಂತ ನಮ್ಮ ಮದ್ವೆಗೆ ಹೊಸದಾಗ ಹೇಳ್ತಾ ಇದ್ರು. ಇದು ನೋಡಿ ಹೇಗಿದೆ, ಚೂರು ಶೈನಿಂಗ್ ಇಲ್ಲ. ಅಂದ್ರೆ organic ಯಾವುದೇ ಪಾಲಿಶ್ ಆಗಿರಲ್ಲ, ಹಾಗಾಗಿ ಕಣ್ಣು ಮುಚ್ಕೊಂಡು ನಾವು organic ಇರೋದನ್ನ ಬಳಸ್ಬೋದು. ನಮ್ದು ಫೈನಲಿ ಅಮ್ಮ ಜೋಳ.
ಇದು organic ಜೋಳ. ಓಕೆ, ಇಲ್ಲಿದೆ ಇದು ಇಷ್ಟು ಜೋಳ. ಇಲ್ಲಿ ಇಲ್ಲಿ ಇನ್ನೂ ಒಂದು ಜೋಳ ಇದೆ, ತೋರಿಸ್ತೀನಿ. ಇದು ಎಲೇರಿ ಜೋಳ ಅಂತ ಹೇಳಿ. ಇದು ಏನಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲೇರಿ ಅನ್ನೋ ಊರಲ್ಲಿ ಬೆಳೆಯುವಂತ ಜೋಳ. ಇನ್ನೊಂದು ಏನ್ ಸ್ಪೆಷಾಲಿಟಿ ಅಂದ್ರೆ ಅದು ಒಂದು ಊರಲ್ಲಿ ಮಾತ್ರ ನಮ್ಗೆ ಈ ಜೋಳ ಸಿಕ್ಕತ್ತೆ. ನನ್ಗೆ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರು, ಮೇಡಮ್ ನಾವು ಎಲೇರಿ ಇಂದ ನಾನು ಕಾಲ್ ಮಾಡ್ತಾ ಇದ್ದೀನಿ. ಅವರು ಆಕ್ಚುಲಿ ಒಂದು ಎಜುಕೇಟೆಡ್ ಫಾರ್ಮರ್ ಅಂತಾನೆ ಹೇಳ್ಬೋದು. ಮೇಡಮ್ ನಮ್ಮಲ್ಲಿ ಸಿಗುವಂತ ಜೋಳ ನಾನು ಚಾಲೆಂಜ್ ಮಾಡ್ತೀನಿ, ಇಡೀ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗಲ್ಲ ಆ ತರ ಜೋಳ. ಒಂದು ಕೆ ಜಿ ಹಿಟ್ಟನ್ನ ಮಾಡಿಸಿದ್ರೆ ನಿಮ್ಗೆ ಒಂದು ಕಾಲ್ ಕೆ ಜಿಯಷ್ಟು ಹಿಟ್ಟು ಬರುತ್ತೆ. ಜೋಳ ಒಂದ್ ಕೆ ಜಿ ಜೋಳ ತಗೊಂಡೋಗಿ ಹಿಟ್ಟು ಹಾಕ್ಸಿದ್ರೆ ಒಂದು ಕಾಲ್ ಕೆ ಜಿ ಹಿಟ್ಟು ಬರುತ್ತೆ ಅಂತಂದ್ರು. ನನ್ಗೆ ಹೌದಾ ಸರ್ ಕಳಿಸಿ ಅಂತಂದೆ. ನೋಡಿ ಕಳಿಸಿದ್ದಾರೆ. ಸುಹಾಸಿನಿ ಜೋಳ ಇಟ್ಕೊಂಡು ಮತ್ತೆ ಇವ್ರ ಜೋಳ ಯಾಕೆ ತರ್ಸಿದೀನಿ ಎಲೇರಿ ಜೋಳ ಅಂದ್ರೆ ತೋರಿಸ್ಬಿಡ್ತೀನಿ ನೋಡಿ, ಎಷ್ಟು ಮುತ್ತು ಮುತ್ತಿದ್ದಂಗಿದೆ, ಬೆಳ್ಳಗೆ ಎಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಆ ಜಿಗಿಟು ಚಪಾತಿ ಉದ್ದದಷ್ಟು ಈಸಿಯಾಗಿ ಉದ್ದಬೋದು. ಯಾರೆಲ್ಲ ರೊಟ್ಟಿ ಮಾಡಕ್ ಬರಲ್ಲ ಅವರು ಕೂಡ ಕಣ್ಣು ಮುಚ್ಕೊಂಡು ರೊಟ್ಟಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡೋಕ್ ಬರುತ್ತೆ ಈ ಜೋಳ, ಎಲೆರಿ ಜೋಳ. ಒಂದೇನು ಡಿಫ್ರೆನ್ಸ್ ಅಂದ್ರೆ ನಿಮ್ಗೆ ಜೋಳ ಒಂದ್ ಕೆಜಿ ಬೇಕು, ಎರಡು ಕೆಜಿ ಬೇಕು, ಐದ್ ಕೆಜಿ ಬೇಕು ಅಂದ್ರೆ ಸುಹಾಸಿನಿ ಅಂತ ತರ್ಸ್ಕೊಳ್ಳಿ, ಜೋಳದ ಹಿಟ್ಟು ಮಾಡಿಸ್ಕೊಡ್ತಾಳೆ. ಹೋಲ್ಸೇಲ್ ಆಗಿ ನಿಮ್ಗೆ ರೇಷನ್ ಅಂಗಡಿ ಇದೆ, ಇಪ್ಪತ್ತೈದು ಕೆಜಿ ಐವತ್ತು ಕೆಜಿ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವ್ರ ನಂಬರು ಕೂಡ ಕೊಟ್ಟಿರ್ತೀನಿ ನಾನು. ಬಟ್ ಸುಹಾಸಿನಿ ಗ್ರಾಸರಿ ನಿಜ ದೇವ್ರು ಒಳ್ಳೇದ್ ಮಾಡ್ಲಿ. ಆ ಏನಂದ್ರೆ ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆ ನಿಮ್ಮ ಮನ್ಸಲ್ಲಿ ಇದೆಯಲ್ಲ, ಅದಕ್ಕೆ ನಮಸ್ಕಾರ. ನಿಜವಾಗ್ಲೂ ನಾ ಏನ್ ಹೇಳ್ಬೇಕು ಅಂತ ನಂಗೂ ಗೊತ್ತಿಲ್ಲ. ನೋಡಿದ್ರಲ್ಲ, ಇದೆಲ್ಲ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಇದನ್ನ ಪ್ರಮೋಷನ್ ಅನ್ ಅನ್ಕೊಳ್ತೀರಾ? ಪ್ರಮೋಷನ್ ಅಲ್ವಾ? ನಮ್ಮ ಹೆಣ್ಮಕ್ಳಿಗೆ ನಾನ್ ಬೆಂಬಲ ಕೊಡ್ತೀನಿ ಅಂತ ಭರವಸೆ ಕೊಟ್ಟು ನಿಂತ್ಕೊಂಡು ಆ, ನೀವೆಲ್ಲ ಏನೋ ಅನ್ಕೋತೀರ ಅಂತ ನಾನು ಅದನ್ನ ಮಾಡ್ದೇ ಇದ್ರೆ ತಪ್ಪಾಗತ್ತೆ. ಹೌದು, ಇದು ಆರೋಗ್ಯಕರವಾದ ಪ್ರಮೋಷನ್, ಹಣದ ವ್ಯವಹಾರ ಇಲ್ಲದೆ ಇರೋ ಪ್ರಮೋಷನ್. ಪ್ರಮೋಷನ್ ಅಂದ್ರೆ ಏನು? ಅವರ ವಸ್ತುಗಳನ್ನ ನಿಮಗೆ ತಲುಪಿಸೋ ಒಂದು ಮಧ್ಯಸ್ಥಿಕೆ ನನ್ನ ಕೆಲಸ. ಆದ್ರೆ ಅದರಲ್ಲಿ ವ್ಯವಹಾರ ಇಲ್ಲ, ವ್ಯಾಪಾರ ಇಲ್ಲ, ಪ್ರೀತಿ ಅಷ್ಟೇ. ಸೊ ಈ ಪ್ರೀತಿ ವಿಶ್ವಾಸಕ್ಕೆ ನಾವ್ಯಾರು ಬೆಲೆ ಕಟ್ಟಕ್ ಆಗಲ್ಲ. ಸೊ ಆ ಪ್ರೀತಿ ವಿಶ್ವಾಸಕ್ಕೆ ನೀವು ತೋರಿಸ್ತಾ ಇರೋ ಬೆಂಬಲ ಪ್ರೀತಿಗೆ ನಾವು ಅದಕ್ಕೂ ಬೆಲೆ ಕಟ್ಟಕ್ಕಾಗಲ್ಲ. Thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ನೋಡಿ, ಇಷ್ಟೆಲ್ಲ ಗ್ರಾಸರಿ ಬಂದಿದೆ. ಸೊ ನಿಮಗೇನ್ ಬೇಕು ಸುಹಾಸಿನಿ ಕಾಲ್ ಮಾಡಿ ಆರ್ಡರ್ ಹಾಕಿ. Thank you.